nationalherald ಪತ್ರಿಕೆಯಲ್ಲಿ ನಡೆದಿದೆ ಎನ್ನಲಾದಂಥ ಹಗರಣಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ congress ಪಕ್ಷದ ಹಿರಿಯ ನಾಯಕರಾಗಿರುವಂಥ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಸೇರಿದಂತೆ ಪ್ರಮುಖ ನಾಯಕರ ವಿರುದ್ಧ ಅನಗತ್ಯವಾಗಿ ಒಂದು ಕಿರುಕುಳವನ್ನು ನೀಡ್ತಾ ಇದೆ ಒಂದು ಆರೋಪಿಸಿ ಈಗಾಗಲೇ ರಾಜ್ಯದಾದ್ಯಂತ congress ಪಕ್ಷ ಒಂದು ಹೋರಾಟ ಕೇಳಿದೆ. ಇದೇ ಒಂದು ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಾಗಿರುವಂತಹ mysuru ಇನಲ್ಲಿಯೂ ಇಂದು ಕೂಡ congress ಪಕ್ಷ ಒಂದು ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ಮುಂದಾಗಿತ್ತು. ರಾಮಸ್ವಾಮಿ ವೃತ್ತದಿಂದ ಬಿಜೆಪಿ ಕಚೇರಿಗೆ congress ಪಕ್ಷದ ಒಂದು ನೂರಾರು ಮಂದಿ ಕಾರ್ಯಕರ್ತರು ಮುತ್ತಿಗೆ ಹಾಕಲು ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲೇ ಪೊಲೀಸರು ಅವರ ಬ್ಯಾರಿಕೇಡನ್ನು ಹಾಕುವ ಮುಖಾಂತರ congress ಕಾರ್ಯಕರ್ತರನ್ನ ತಡೆದರು. ಈ ಒಂದು ಸಂದರ್ಭದಲ್ಲಿ ಹಲವಾರು ಮಂದಿ congress ಪಕ್ಷದ ಕಾರ್ಯಕರ್ತರು ಬ್ಯಾರಿಕೇಡನ್ನು ಭೇದಿಸಿಕೊಂಡು ಆ ಬಿಜೆಪಿ ಕಚೇರಿಯತ್ತ ನುಗ್ಗೋದಕ್ಕೆ ಯತ್ನಿಸಿದ್ರು. ಆ ಒಂದು ಸಂದರ್ಭದಲ್ಲಿ ಒಂದು ಬಿಜೆಪಿಯ ಕಾರ್ಯಕರ್ತರು ಕೂಡ ತಮ್ಮ ಕಚೇರಿ ಮುಂಭಾಗದಲ್ಲಿ ಒಂದು ಪ್ರತಿಭಟನೆಯನ್ನು ನಡೆಸುವ ಮುಖಾಂತರ ಪ್ರತಿರೋಧ ಒಡ್ಡೋದಕ್ಕೆ ಮುಂದಾದರು. ಈ ಒಂದು ಸಂದರ್ಭದಲ್ಲಿ ಒಂದು ಗೊಂದಲಕಾರಿಯಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಕೂಡಲೇ ಮಧ್ಯಪ್ರವೇಶ ಮಾಡಿದಂಥ ಪೊಲೀಸರು ಎರಡೂ ಪಕ್ಷಗಳ ಕಾರ್ಯಕರ್ತರನ್ನ ಸಮಾಧಾನಪಡಿಸುವುದರ ಜೊತೆಗೆ ಒಂದು ಪ್ರತಿಭಟನೆಗೆ ಮುಂದಾಗಿದ್ದಂಥ congress ಪಕ್ಷದ ಕಾರ್ಯಕರ್ತರನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಮುಖಾಂತರ ಪರಿಸ್ಥಿತಿಯನ್ನು ತಿಳಿ ತಿಳಿಗೊಳಿಸಿದ್ರು. ಈ ಮುಖಾಂತರ congress ಮತ್ತು ಬಿಜೆಪಿ ನಡುವೆ ನಡೀತಾ ಇರುವಂಥ ಹೋರಾಟ ಈಗ ಒಂದು ರೀತಿ ತೀವ್ರ ಸ್ವರೂಪ ಪಡ್ಕೊಂಡಿದ್ದು, ಪೊಲೀಸ್ ಇಲಾಖೆಗೂ ಕೂಡ ಈ ಒಂದು ಹೋರಾಟ ಒಂದು ತಲೆನೋವಾಗಿ ಪರಿಣಮಿಸ್ತು ಅಂತ ಹೇಳ್ಬೋದು. ಏಕೆಂದರೆ ಇದು ನಗರದ ಹೃದಯ ಭಾಗದಲ್ಲೇ ಈ ರೀತಿ ಪ್ರತಿಭಟನೆ ವ್ಯಕ್ತವಾಗಿದ್ದ ಒಂದು ಕಾರಣದಿಂದಾಗಿ ಒಂದು ಸ ವಾಹನಗಳ ಸಂಚಾರವೂ ಕೂಡ ಅಸ್ತವ್ಯಸ್ತಗೊಳ್ತು. ಒಂದು ಸಾರ್ವಜನಿಕರು ಕೂಡ ಸಾಕಷ್ಟು ಒಂದು ರೀತಿ ತೊಂದರೆಯನ್ನು ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಒಟ್ಟಾರೆಯಾಗಿ ಒಂದು nationalherald nationalherald ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕ ಬಿ ಜೆ ಪಿ ತೆಗೆದುಕೊಳ್ತಾ ಇರುವಂಥ ಕ್ರಮದ ವಿರುದ್ಧ congress ಪಕ್ಷದ ಒಂದು ಕಾರ್ಯಕರ್ತರು, ನಾಯಕರು ಈಗ ಕುಪಿತಗೊಂಡಿದ್ದು, ಈಗ ಹೋರಾಟದ ಹಾದಿಯನ್ನು ಹಿಡಿದಿರುವ ಒಂದು ಹಿನ್ನೆಲೆಯಲ್ಲಿ ತೀವ್ರ ಸಂಘರ್ಷಕ್ಕೆ ಇದು ಎಡೆ ಮಾಡಿಕೊಟ್ಟಿದ್ದು, ಮುಂದಿನ ದಿನಗಳಲ್ಲಿ ಇದು ಯಾವ ಹಂತವನ್ನು ತಲುಪುತ್ತೆ ಅನ್ನೋದನ್ನ ಕೂಡ ಕಾಯ್ದು ನೋಡಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, mysuru.